ANMR ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहें, फैन रहे हमेशा centre of attraction. Crompton fans की ब्यूटी बनाए हर सेल्फी को पिक्चर परफेक्ट।
ಬೇರೆ ಬೇರೆ ನಗರಸಭೆ ಎಲ್ಲ ಚುನಾವಣೆಗಳನ್ನ ಕೂಡ ನಾವು ಎದುರಿಸಿದ್ದೇವೆ. ಆದರೆ ಒಂದೊಂದು ಚುನಾವಣೆಗೂ ಕೂಡ ಬಹಳ ಮಹತ್ವವಾಗಿರ್ತಕ್ಕಂಥ ಚುನಾವಣೆ. ಆದರೆ ಇವತ್ತು ಲೋಕಸಭಾ ಚುನಾವಣೆ ಇವತ್ತು ನಮ್ಮ ಮುಂದೆ ಬಂದಿದೆ. ಈ ಲೋಕಸಭಾ ಚುನಾವಣೆ ಇದರ ಮಹತ್ವ ಏನು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಇಡೀ ದೇಶದಲ್ಲಿ ಇವತ್ತು ಒಬ್ಬ ವ್ಯಕ್ತಿಯನ್ನ ಮೆಚ್ಚುವಂತ ವ್ಯಕ್ತಿ ಯಾರಾದರೂ ಇದ್ರೆ ಅದು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು. ಯಾಕೆ ಇಡೀ ದೇಶ ಮೆಚ್ಚುತ್ತೆ? ಇಡೀ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತು ಮೆಚ್ಚುವಂತ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅದು ನರೇಂದ್ರ ಮೋದಿ, ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು. ಯಾಕೆ ಮೆಚ್ಚುತ್ತಾ ಇದ್ದಾರೆ? ಇವತ್ತು ಸ್ವಾತಂತ್ರ್ಯ ಬಂದ ನಂತರ ಯಾವ್ಯಾವ ರೀತಿ ಘಟನೆಗಳಾಗಿದ್ದಾವೆ, ಏನೇನು ಅಲ್ಲೋಲಕಲ್ಲೋಲಾಗಿದೆ, ಇವತ್ತು ಈ ದೇಶದ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಒಂದು ಆಡಳಿತ ಹೇಗಿದೆ ಅನ್ನುವಂಥದ್ದನ್ನ ಕಳೆದ 10 ವರ್ಷಗಳಲ್ಲಿ ನಾವು ನೋಡಿದ್ದೇವೆ. ಇವತ್ತು ನಮ್ಮ ಮುಂದೆ ಬಂದಿರತಕ್ಕಂಥ ಚುನಾವಣೆಯಲ್ಲಿ ದೇಶದ ಭದ್ರತೆಗಾಗಿ ಇವತ್ತು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಬೇಕು. ದೇಶದ ಸುರಕ್ಷತೆಗಾಗಿ ಇವತ್ತು ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಬೇಕು. ಇವತ್ತು ದೇಶದ ಅಭಿವೃದ್ಧಿಗಾಗಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಇವತ್ತು ಪ್ರಧಾನಮಂತ್ರಿಗಳಾಗಬೇಕು. ಬಹುಶಃ ಇವತ್ತು ಜಗತ್ತು ಮೆಚ್ಚುವಂತ ವ್ಯಕ್ತಿ ಯಾರು ಅಂತ ನಾನು ಈಗಾಗಲೇ ಹೇಳಿದೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಯಾಕೆ ಜಗತ್ತು ಮೆಚ್ಚುವಂತದ್ದು? ಬಹುಶಃ ಇವತ್ತು ನಾನು ಎರಡು ಉದಾಹರಣೆಗಳನ್ನು ಕೊಡ್ತೇನೆ. ಉಕ್ರೇನ್ನಲ್ಲಿ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಒಂದೇ ಒಂದು ದೂರವಾಣಿ ಮುಖಾಂತರ ನಮ್ಮ ಭಾರತೀಯರು ಎಷ್ಟು ಜನ ಅಲ್ಲಿದ್ದಾರೆ, ಸುರಕ್ಷಿತವಾಗಿ ಭಾರತ ದೇಶಕ್ಕೆ ಕಳಿಸಬೇಕು ಅಂತ ಒಂದೇ ಒಂದು ಫೋನ್ ಮಾಡಿದಾಗ 23,000 ಭಾರತೀಯರನ್ನು ಸುರಕ್ಷಿತವಾಗಿ ಭಾರತ ದೇಶಕ್ಕೆ ಕಳಿಸಿಕೊಟ್ಟಿರ್ತಕ್ಕಂಥ ವ್ಯಕ್ತಿ ನರೇಂದ್ರ ಮೋದಿ ಅವರು. ಇವತ್ತು ಸುಡಾನ್ನಲ್ಲಿ 3,000 ವ್ಯಕ್ತಿ ಸಂಕಷ್ಟಕ್ಕೊಳಗಾಗಿದ್ರು. ಅಂತ 3,000 ಜನರನ್ನ ಇವತ್ತು ದೇಶಕ್ಕೆ ಸುರಕ್ಷಿತವಾಗಿ ಒಂದೇ ಒಂದು ದೂರವಾಣಿ, ಬಹುಶಃ ಇಡೀ ಜಗತ್ತಿನಲ್ಲಿ ಇವತ್ತು ಎಲ್ಲ ರಾಷ್ಟ್ರಗಳಲ್ಲಿ ಕೂಡ ಇವತ್ತು ನರೇಂದ್ರ ಮೋದಿ ಅಂತ ಹೇಳಿದ್ರೆ ಅಷ್ಟು ಗೌರವ, ಅದರ ಗೌರವ ಕೀರ್ತಿ ನಾವೆಲ್ಲರಿಗೂ ಕೂಡ ಸಲ್ಲುತ್ತೆ ಅನ್ನುವಂಥದ್ದನ್ನ ಇವತ್ತು ನಾವು ಅರ್ಥ ಮಾಡ್ಕೋಬೇಕು. ಯುದ್ಧ ನಡೆದಂತ ಸಂದರ್ಭದಲ್ಲಿ ಭಾರತೀಯರನ್ನ ಸುರಕ್ಷಿತವಾಗಿ ಇವತ್ತು ನಮ್ಮ ಭಾರತ ದೇಶಕ್ಕೆ ತಲುಪಿಸಿರ್ತಕ್ಕಂಥವರು ನರೇಂದ್ರ ಮೋದಿ ಅವರು. ಆದ್ರೆ ಇವತ್ತು ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ರಾಷ್ಟ್ರಗಳ ಅಧ್ಯಕ್ಷರುಗಳು, ಪ್ರಧಾನಮಂತ್ರಿಗಳ ಜೊತೆ ಒಂದು ಪ್ರೀತಿ, ವಿಶ್ವಾಸ, ಸ್ನೇಹ ಬೆಳೆಸಿಕೊಂಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಇವತ್ತು ನರೇಂದ್ರ ಮೋದಿ ಅವರು. ಇಷ್ಟೇ ಅಲ್ಲ, ಇವತ್ತು ಕಳೆದ 10 ವರ್ಷಗಳಲ್ಲಿ ಇವರು ಮಾಡಿರ್ತಕ್ಕಂಥ ಸಾಧನೆ, ಇವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗ್ತದೆ. ಇವತ್ತು ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ವಿಚಾರದಲ್ಲಿ ಇಡೀ ದೇಶದಲ್ಲಿರ್ತಕ್ಕಂಥ ಯುವಕರಿಗೆ, ಇಡೀ ದೇಶದಲ್ಲಿರ್ತಕ್ಕಂಥ ಯುವತಿಯರಿಗೆ ಇವತ್ತು 8 IIMಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಕೀರ್ತಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರಿಗೆ. 7 IIT ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ. 17 AIIMS, All India Medical Science, 17 AIIMS ಈ ದೇಶದಲ್ಲಿ ಯಾರಾದರೂ ಮಾಡಿದ್ರೆ ಅದು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ. 90ರಲ್ಲಿ ರಸ್ತೆ ಕಾಮಗಾರಿಗಳು ನಡೀತಿತ್ತು, ನ್ಯಾಷನಲ್ ಹೈವೇ 91,000. ಇವತ್ತು ಅದು ಮುಂದುವರಿದ ಭಾಗ 1,46,000 ಕಿಲೋಮೀಟರ್ ಇವತ್ತು ನಾವಿವತ್ತು ನೋಡ್ತಾ ಇದ್ದೇವೆ. ಆದ್ರೆ 10 ವರ್ಷದಲ್ಲಿ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು 55,000 ನ್ಯಾಷನಲ್ ಹೈವೇ ರಸ್ತೆಗಳನ್ನ ಇವತ್ತು ಅಭಿವೃದ್ಧಿಪಡಿಸಿದ್ದಾರೆ ಅಂತ ಹೇಳಿದ್ರೆ, 10 ವರ್ಷದಲ್ಲಿ ಸ್ವಾತಂತ್ರ್ಯ ಬಂದಾಗಿಂದ 2014ರವರೆಗೆ 91,000 ಕಿಲೋಮೀಟರ್. ನೀವು ಅರ್ಥ ಮಾಡ್ಕೊಬೇಕು, ಸ್ವಾತಂತ್ರ್ಯ ಬಂದಾಗಿಂದ 91,000. ಆದ್ರೆ ನರೇಂದ್ರ ಮೋದಿ ಅವರು 10 ವರ್ಷಗಳಲ್ಲಿ 55,000 ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ಇವತ್ತು ಅಭಿವೃದ್ಧಿಪಡಿಸಿದ್ದಾರೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಇವತ್ತು ಯೋಚನೆ ಮಾಡಬೇಕು. ಆದ್ರೆ ಇವೆಲ್ಲವೂ ಕೂಡ ತೋರಿಸುತ್ತೆ ದೇಶದಲ್ಲಿ ಇರ್ತಕ್ಕಂಥ ಜನರ ಬಗ್ಗೆ ಕಳಕಳಿ, ಕಾಳಜಿ. ಆದ್ರೆ ದೇಶದಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥದ್ದನ್ನ ಬಹುಶಃ ಅಂತ ಒಂದು ಕಲ್ಪನೆಯನ್ನ ಇಟ್ಕೊಂಡು ಇವತ್ತು ಮುಂದುವರಿತಾ ಇದ್ದಾರೆ. ಹಾಗಾಗಿ ಮೂರನೇ ಬಾರಿ ನರೇಂದ್ರ ಮೋದಿ ಅವರು ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂತ ಸಂಕಲ್ಪ ನಾವು ನೀವು ಎಲ್ಲರೂ ಕೂಡ ಇವತ್ತು ಮಾಡಬೇಕಾಗಿದೆ. ಶತಾಬ್ದಿ ಟ್ರೈನ್ಗಳು ದೇಶದಲ್ಲಿ ನೆಹರು ಕಾಲದಲ್ಲಿ ಒಂದೇ ಒಂದು ಶತಾಬ್ದಿ ಟ್ರೈನ್ ಇತ್ತು, ಅನಂತರ 15 ಆಯ್ತು. ಇವತ್ತು ದೇಶದಲ್ಲಿ 50ಕ್ಕಿಂತ ಹೆಚ್ಚು ಶತಾಬ್ದಿ ಟ್ರೈನ್ಗಳನ್ನ ಇವತ್ತು ನಮ್ಮ ದೇಶದಲ್ಲಿ ಎಲ್ಲ ಕಡೆ ಕೂಡ ಇವತ್ತು ಓಡಾಡ್ತಾ ಇದ್ದಾವೆ. ವಂದೇ ಭಾರತ್ ಟ್ರೈನ್ಗಳು ಇವತ್ತು ಓಡಾಡ್ತಾ ಇದ್ದಾವೆ. ನೀವು ನೋಡ್ಬೋದು, ಕೋವಿಡ್ ಬಂದಂತ ಸಂದರ್ಭದಲ್ಲಿ ದೇಶದಲ್ಲಿ ಇವತ್ತು 11,000 ಔಷಧಿ ಕೇಂದ್ರಗಳನ್ನ ತೆರೆದಿರ್ತಕ್ಕಂಥದ್ದು, ಜನೌಷಧಿ ಕೇಂದ್ರಗಳನ್ನ ಇಡೀ ದೇಶದಲ್ಲಿ 11,000 ಕೇಂದ್ರಗಳನ್ನ ತೆಗೆದಿರ್ತಕ್ಕಂಥ ಒಂದು ಕೀರ್ತಿ ಇವತ್ತು ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರಿಗೆ. ಆ ಜನೌಷಧಿ ಕೇಂದ್ರಗಳಲ್ಲಿ ಅದರಲ್ಲಿ ಏನು ನಮಗೆ ಒಳ್ಳೆಯದು ಬೆನಿಫಿಟ್ ಅಂತ ಹೇಳಿದ್ರೆ, 20 ರೂಪಾಯಿ ಒಂದು ಮಾತ್ರೆ ಇದ್ರೆ, 20 ರೂಪಾಯಿ ಮಾತ್ರೆ ಇದ್ರೆ ಕೇವಲ 2 ರೂಪಾಯಿಗೆ ಅಂತ ಜನೌಷಧಿ ಕೇಂದ್ರಗಳಲ್ಲಿ ನಮ್ಗೆ ಸಿಗ್ತಕ್ಕಂಥದ್ದು. ಆದ್ರೆ ಇವತ್ತು ಬಡವರಿಗೆ ನಿಜವಾಗ್ಲೂ ಕೂಡ ನೀವು ಬೇರೆ ಮೆಡಿಕಲ್ ಶಾಪ್ ಹೋದ್ರೆ 20 ರೂಪಾಯಿ ಕೊಡಬೇಕು. ಆದ್ರೆ ಜನೌಷಧಿ ಕೇಂದ್ರದಲ್ಲಿ ಹೋದ್ರೆ ನೀವು ಕೇವಲ 2 ರೂಪಾಯಿ ಸಿಗ ಗುರುತು, ತೆನೆ ಹೊತ್ತ ಮಹಿಳೆಯ ಗುರುತಿಗೆ ನೀವು ಆಯ್ಕೆ ಮಾಡಿ ಇವರನ್ನ ಲೋಕಸಭಾ ಸದಸ್ಯರನ್ನಾಗಿ ಕಳಿಸಿದ್ರೆ ಬಹುಶಃ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸ, ಕೇಂದ್ರದ ಯೋಜನೆಗಳು ಕೂಡ ಇವತ್ತು ಮಲ್ಲೇಶ್ ಬಾಬು ಅವರ ಮೂಲಕ ಮಾಡುವಂತದ್ದನ್ನ ನಾವೆಲ್ಲರೂ ಕೂಡ ಮಾಡೋಣ. ಹಿಂದೆ ನಮ್ಮ ಸಂಸದರು ಹೇಳ್ತಾ ಇದ್ರು, ಅವರು ಇವತ್ತು ಬೈಪಾಸ್ ರಸ್ತೆಯಲ್ಲಿ 305 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದಿಂದ ಇವತ್ತು ಮಂಜೂರು ಮಾಡಿಸಿರ್ತಕ್ಕಂಥ ಕೀರ್ತಿ ನಮ್ಮ ಈ ಭಾಗದ ಸಂಸತ್ ಸದಸ್ಯರ ಮುನ್ಸ್ವಾಮಿ ಅವರಿಗೂ ಕೂಡ ಸಲ್ಲಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಇವತ್ತು ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಎಲ್ಲ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಮಾತನಾಡಿದ್ದಾರೆ. ನಾನು ಕಳೆದ 2 ದಿನಗಳ ಹಿಂದೆ ಮೈಸೂರಿನಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮಾತನಾಡ್ತಾ ಇದ್ರು. ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಮೈಸೂರು ಭಾಗದಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, ಕೊಡಗುನಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, ಕೆಆರ್ ಪೇಟೆಯಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, ಕೆಆರ್ ನಗರದಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ. ಆದ್ರೆ ಅದನ್ನೆಲ್ಲ ಬಿಟ್ಬಿಟ್ಟು ರಾಜರು ಕೊಟ್ಬಿಟ್ಟಿದ್ದಾರೆ ಅಂತ. ಅಂದ್ರೆ ಒಂದು ಜನಾಂಗವನ್ನ ಎತ್ಕಟ್ಟುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳಿಂದ ಆ ಮಾತುಗಳು ಬರಬಾರ್ದಾಗಿತ್ತು. ಆದ್ರೆ ಆ ಮಾತುಗಳನ್ನ ನಾನು ಕೇಳಿಸಿಕೊಂಡೆ. ಆಗ ನಾನು ಆ ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಕಳೆದ 3-4 ದಿನಗಳ ಹಿಂದೆ ಹೇಳ್ತಾ ಇದ್ರು, ಅವ್ರ ಮಾತಿನಲ್ಲಿ ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಅವರು ಬಿಜೆಪಿ ಅಂದ್ರೆ ಜೈ ಶ್ರೀರಾಮ್, ಜೆಡಿಎಸ್ ಅಂದ್ರೆ ಮೂರು ಮೂರು ನಾಮ ಅಂತ ಹೇಳ್ತಾ ಇದ್ರು. ಆಗ್ಲಿ, ನಮ್ಗೇನು ಬೇಜಾರಿಲ್ಲ. ಆದ್ರೆ ನಮ್ಮ ಸ್ನೇಹಿತರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಮುಖ್ಯಮಂತ್ರಿಗಳು ಒಕ್ಕಲಿಗರು ಬಿಟ್ಬಿಟ್ಟು ರಾಜರು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತೀರಲ್ಲ, ಆದ್ರೆ ನಾನು ಹೇಳ್ತೇನೆ, ಇವತ್ತು ನೀವು ಕಳೆದ ಒಂದು ತಿಂಗಳಿಂದ ನೀವೇನ್ ಭಜನೆ ಮಾಡ್ತಾ ಇದ್ರಿ? ಕೋಲಾರ ಜಿಲ್ಲೆಯಲ್ಲಿ ನೀವೇನ್ ಭಜನೆ ಮಾಡ್ತಾ ಇದ್ದಿದ್ದು? ಕಾಂಗ್ರೆಸ್ ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ನೀವೆಲ್ಲರೂ ಕೂಡ ನಿಮ್ಮ ಭಜನೆ ಇಡೀ ಜಿಲ್ಲೆಯ ಜನತೆ ಕೇಳಿದ್ದಾರೆ. ಏನ್ ಹೇಳ್ತಾ ಇದ್ರಿ? ST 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 ಅಂತ ಹೇಳ್ತಾ ಇದ್ರಲ್ಲ. ಆದ್ರೆ ಇವತ್ತು ನೀವು ST ಸಮುದಾಯಕ್ಕೆ ಮೂರು ನಾಮ ಇಟ್ಟಿದ್ದೀರಾ. ಅದು ಜೆಡಿಎಸ್ ಅಲ್ಲ ಮೂರು ನಾಮ, ನೀವು ST ಸಮುದಾಯಕ್ಕೆ ನೀವು ಮೂರು ನಾಮ ಇಟ್ಟಿದ್ದೀರಾ. ಆದ್ರೆ ನೀವು KH ಮುನಿಯಪ್ಪನವರ ಅಳಿಯನಿಗೆ ಟಿಕೆಟ್ ತಪ್ಪಿಸಬೇಕು ಅಂತ ಹೇಳಿ ಒಂದು ಸಮುದಾಯಕ್ಕೆ ಮೂರು ನಾಮ ಇಟ್ಟಿರ್ತಕ್ಕಂಥವರು ನೀವು ಕಾಂಗ್ರೆಸ್ ನಾಯಕರು ಅನ್ನುವಂಥದ್ದನ್ನ.
ಇಡೀ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ST ಜನಾಂಗದ ಎಲ್ಲ ಜನರು ಕೂಡ ಇವತ್ತು ಯೋಚನೆ ಮಾಡಬೇಕಾಗಿದೆ. ಮೂರು ನಾಮ ಅಂತ ನನಗೆ ಹೇಳಿದ್ರಿ, ಆಯ್ತು, ನಾವು ಕೇಳಿದ್ದು ಮೂರು. ನಾವು NDA ಸರ್ಕಾರ ನಮ್ಗೆ ಮಾನ್ಯ ಪ್ರಧಾನಮಂತ್ರಿ ಅವರು, ಅಮಿತ್ ಶಾ ಅವರು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂತ JP Nadda ಅವರು ಎಲ್ಲರಲ್ಲೂ ಕೂಡ ಚರ್ಚೆ ಮಾಡಿ ನಾವು ಕೇಳಿದ್ದು ಮೂರು, ನಮಗೆ ಮೂರು ಕೊಟ್ಟಿದ್ದಾರೆ. ನಾವೇ ನಾಲ್ಕು ಕೇಳಿಲ್ಲ. ನಾವು ಎಲ್ಲೆಲ್ಲಿ ನಮ್ಮ ಶಕ್ತಿ ಕಡಿಮೆ ಇರುತ್ತೆ, ಆ ಶಕ್ತಿಯನ್ನ NDA BJP ಅಭ್ಯರ್ಥಿಗಳಿಗೆ ಆ ಬಲವನ್ನ ತುಂಬಬೇಕು ಅಂತ ಹೇಳಿ ನಮಗೆ ಎಲ್ಲಿ ಜಾಸ್ತಿ ಶಕ್ತಿ ಇದೆ ಅಲ್ಲಿ ನಾವು ಕೇಳಿದ್ದೀವಿ, ಅಲ್ಲಿ ಕೊಟ್ಟಿದ್ದಾರೆ. ಮೂರು ನಾವು ಹಾಕಿರೋದು ST ಸಮುದಾಯಕ್ಕೆ, ನೀವು ನಾವಲ್ಲ ಅನ್ನುವಂಥದ್ದನ್ನ ಇವೆಲ್ಲವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಒಂದು ಬಹಳ ಸಂಸ್ಕಾರ ಕುಟುಂಬದಿಂದ ಬಂದಿರತಕ್ಕಂಥವರು ಮಲ್ಲೇಶ್ ಬಾಬು ಅವರು. ಇವರ ತಂದೆಯವರು IAS ಅಧಿಕಾರಿ ಆಗಿದ್ರು, ತಾಯಿಯವರು ಈ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ರು, ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಒಂದು ಸುಸಂಸ್ಕೃತವಾದ ಕುಟುಂಬದಿಂದ ಬಂದಿರತಕ್ಕಂಥವರು. ಇಂಥವರನ್ನ ಇವತ್ತು ನಾವು ಆಯ್ಕೆ ಮಾಡಿಕೊಂಡ್ರೆ ಬಹುಶಃ ಕ್ಷೇತ್ರದಲ್ಲಿ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನಮ್ಮ ಈ ಭಾಗಕ್ಕೆ ತರುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಅವರು ಮಾಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಮುಂದೆ 26ನೇ ತಾರೀಕು ನಡೆಯುವಂತ ಒಂದು ಲೋಕಸಭಾ ಚುನಾವಣೆ ಏನಿದೆ, ಆ ಚುನಾವಣೆ ಇನ್ನೂ ನಮಗೆ 20 ದಿನಗಳ ಕಾಲ ಸಮಯ ಇದೆ. ನಾವು ಈ ಒಂದು ಸಭಾಂಗಣದಿಂದ ನಿಮ್ಮ ಹಳ್ಳಿಗಳಿಗೆ ಹೋದ ನಂತರ ನೀವು ಯಾಕೆ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಬೇಕು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಸಂದೇಶಗಳನ್ನು ಕೊಟ್ಟಿದ್ದಾರೆ. ನೀವು ಮನೆ ಮನೆಗೂ ಕೂಡ ತಲುಪಿಸಿ 26ನೇ ತಾರೀಕು ನಮ್ಮ ಅಮೂಲ್ಯವಾದಂತಹ, ನಮ್ಮ ಪವಿತ್ರವಾದಂತಹ ಮತವನ್ನ ಇವತ್ತು ಮೈತ್ರಿ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು, ಅವರ ಗುರುತು ತೆನೆಯುವಂತ ಮಹಿಳೆಯ ಗುರುತಿಗೆ ಇವತ್ತು ತಾವೆಲ್ಲರೂ ಕೂಡ ತಮ್ಮ ಅಮೂಲ್ಯವಾದ ಪವಿತ್ರವಾದಂತಹ ಮತವನ್ನು ಕೊಟ್ಟು ಅವರು ಲೋಕಸಭೆಗೆ ಆಯ್ಕೆ ಮಾಡಬೇಕು ಅಂತ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ. ಮತ್ತು ಇವತ್ತು ಚಿಂತಾಮಣಿ ನಗರದಲ್ಲಿ ನಡೆಯುವಂತಹ ಈ ಒಂದು